ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ, ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ, ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವ ನಮಸ್ಕಾರಗಳು. ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗೀತಿದೆ, ಹಾಲಿಡೇಸ್ ಬರ್ತಾ ಇದೆ, ಮಕ್ಕಳು ಮನೇಲೇ ಇರ್ತಾರೆ. ಮಕ್ಕಳು ಮನೇಲೇ ಇದ್ದರು ಅಂದರೆ ನಮಗೆ ವಿಧ ವಿಧವಾದ ರುಚಿ ರುಚಿಯಾದ ಖಾದ್ಯಗಳನ್ನು ಮಾಡಿಕೊಡಮ್ಮ, ನನಗೆ ವೆರೈಟಿ ವೆರೈಟಿ ಬೇಕು, ಮತ್ತು ಹೋಟೆಲಲ್ಲಿ ಬರುವಂತಹ ಟೇಸ್ಟ್ ಬರಬೇಕು ಅಂತ ಕೇಳ್ತಾರೆ. ಈ ಬೇಸಿಗೆನಲ್ಲಿ ನಾವು ಹೊರಗಡೆ ಫುಡ್ ಕೊಡಿಸಿದ್ರೆ ಮಕ್ಕಳ ಆರೋಗ್ಯ ಕೆಡೋದಂತೂ ಖಂಡಿತ. ಹಾಗಿರುವಾಗ ಮನೆಯಲ್ಲೇ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂತಹ ಕೆಲವೇ ಕೆಲವು ಪದಾರ್ಥಗಳನ್ನು ಬಳಸಿ ಆರೋಗ್ಯಕರವಾದಂತಹ ಪನೀರ್ ಟಿಕ್ಕಾ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬಟ್ ಇದು ತುಂಬ ಸಿಂಪಲ್ಲಾಗಿ ಮಾಡಬಹುದು, ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡಬಹುದು, ಆರೋಗ್ಯಕ್ಕೂ ಕೂಡ ಉತ್ತಮವಾಗಿರುತ್ತೆ. ಬನ್ನಿ, ಪನ್ನೀರ್ ಟಿಕ್ಕಾಗೆ ಬೇಕಾಗುವಂತಹ ಸಾಮಗ್ರಿಗಳನ್ನ ನೋಟ್ ಮಾಡ್ಕೊಳ್ಳೋಣ. ಮೊದಲಿಗೆ 100 ಗ್ರಾಂ ಪನ್ನೀರು ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ 2, ಹಣ್ಣಾದ ಹಸಿಮೆಣಸಿನ್ಕಾಯಿ ಅಂದರೆ ಒಣಮೆಣಸಿನ್ಕಾಯಿ ಅಲ್ಲ, ಈ ಹಸಿಮೆಣಸಿನ್ಕಾಯಿ ತಂದಿರೋದ್ರಲ್ಲೇ ಫುಲ್ಲು ಕೆಂಪಾಗಿರುತ್ತೆ, ಅದು ಒಂದೆರಡು ಮೂರು ಇತ್ತು ಅಂದರೆ ಹಾಕ್ಕೊಳ್ಳಿ, ಅಂದರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೇ. ಹಸಿಮೆಣಸಿನ್ಕಾಯಿ 2, ಹಣ್ಣಾಗಿರೋ ಹಸಿಮೆಣಸಿನ್ಕಾಯಿ ಒಂದೆರಡು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ನಷ್ಟು ಕಡಲೆ ಬೀಜ, 2 ಚಮಚ ನಿಂಬೆ ರಸ, 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ಕಾಲು ಚಮಚ ಜೀರಿಗೆ, ಜೀರಿಗೆ ಆಪ್ಷನಲ್ಲು. ಕಡಲೆ ಬೀಜವನ್ನು ಮೊದಲಿಗೆ ಪನ್ನೀರ್ ಕಟ್ ಮಾಡ್ಕೊಳ್ಳಿ ಕ್ಯೂಬ್ಸ್ ಆಗಿ. ಕಡಲೆ ಬೀಜವನ್ನು ಸಣ್ಣದಾಗಿ ಉರಿಯಲ್ಲಿ ಹುರ್ಕೊಂಡ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಳ್ಳಿ. ಹುರಿವಾಗ ಕಪ್ಪಾಯಿತು ಅಂದರೆ ಕಹಿ ಬರುತ್ತೆ, ಹಾಗಾಗಿ ಕಪ್ಪು ಮಾಡಬೇಡಿ. ಈಗ ಒಂದು ಸಣ್ಣ ಬಾಣಲೆಯನ್ನು ಬಿಸಿಗಿಟ್ಟು ಅದಕ್ಕೆ 1 ಸ್ಪೂನ್ ಎಣ್ಣೆ ಹಾಕಿ, ಕಾದ ನಂತರ ಹಸಿಮೆಣಸಿನ್ಕಾಯಿ ಒಂದೆರಡು ಮೂರು ಭಾಗ ಆಗಿ ಕಟ್ ಮಾಡ್ಕೊಳ್ಳಿ, ಅಂದರೆ ಹುರಿದಾಗ ಚೆನ್ನಾಗಿ ಇದಾಗುತ್ತೆ ಅಂತ. ಹಣ್ಣಾದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಬಾಡಿಸಿ, ನಂತರ ಅದಕ್ಕೆ ಹುರಿದು ಸಿಪ್ಪೆ ತೆಗೆದಿರುವಂತಹ ಕಡಲೆ ಬೀಜವನ್ನು ಹಾಕಿ ಕೈಯಾಡಿಸಿ ಸ್ವಲ್ಪ ಬಿಸಿ ಮಾಡಿ, ನಂತರ ಸ್ಟವ್ ಆರಿಸಿ ತಣ್ಣಗಾಗ್ಲಿಕ್ಕೆ ಬಿಡಿ. ಅದಕ್ಕೆ ಉಪ್ಪು, ನಿಂಬೆ ರಸ, ಕೊತ್ತಂಬರಿ ಸೊಪ್ಪು, ಜೀರಿಗೆಯನ್ನು ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ಆದಷ್ಟು ನೀರನ್ನು ಮಿಕ್ಸ್ ಮಾಡ್ದಲೇ ಇರೋ ಹಾಗೇನೆ ಪೇಸ್ಟ್ ಮಾಡ್ಕೊಳ್ಳಿ. ನೀರು ಹಾಕೋದು ಬೇಡ, ತೀರಾ ನುಣ್ಣಗೂ ಆಗಬಾರ್ದು, ತೀರಾ ತರಿ ತರಿಯಾಗೂ ಇರಬಾರ್ದು. ಕಡಲೆ ಬೀಜ ಇರೋದ್ರಿಂದ ತೀರಾ ತರಿ ತರಿಯಾಗೂ ಇರಬಾರ್ದು, ತೀರಾ ನುಣ್ಣಗೂ ಆಗಬಾರ್ದು. ಅಂದರೆ ನಾವೀಗ ಹಸಿಮೆಣಸಿನ್ಕಾಯಿ, ಹಣ್ಣಾಗಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನೆಲ್ಲ ಎಣ್ಣೆಲಿ ಹುರ್ಕೊಂತೀವಲ್ಲ, ಒಂದು ಅರ್ಧ ಚಮಚ ಎಣ್ಣೆಲೆ ಅದು ಹುರಿದಾಗ್ಲೇ ಮೆತ್ತಗಾಗಿರ್ಬೇಕು. ಆವಾಗ ನಮಗೆ ನೀರನ್ನು ಹಾಕುವಂತಹ ಒಂದು ಅಗತ್ಯ ಬೀಳೋದಿಲ್ಲ. ಈಗ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳಿ. ಹೆಚ್ಚಿದಂತಹ ಪನ್ನೀರ್ಗೆ ರುಬ್ಬಿದ ಮಿಶ್ರಣವನ್ನು ಚೆನ್ನಾಗಿ ಸವರ್ಬಿಡಿ. ಎಲ್ಲ ದಿಕ್ಕಲ್ಲೂ ಕ್ಲೀನಾಗಿ ಅದನ್ನು ಕವರ್ ಮಾಡಬೇಕು. ಕವರ್ ಮಾಡಿಟ್ಕೊಳ್ಳಿ. ಈಗ ಒಂದು 7-8 ಪನ್ನೀರ್ನ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಅಷ್ಟರಲ್ಲಿ ಆ ಪನ್ನೀರ್ ರೆಡಿ ಮಾಡ್ಕೊಳ್ಳೋ ಸಮಯದಲ್ಲಿ ದೋಸೆ ಹಂಚು ಅಥವಾ ಅಗಲವಾದ ತಳ ಇರುವಂತಹ ಒಂದು ಬಾಣಲೆಯನ್ನು ಬಿಸಿಗಿಡಿ. ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕಿ, ತುಂಬ ಜಾಸ್ತಿನೂ ಅಂದರೆ ಗೋಲ್ಸೋ ಅಷ್ಟಿರಬಾರ್ದು, ಬಟ್ ಮಾಮೂಲಿ ಒಗ್ಗರಣೆಗಿಂತ ಚೂರು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಮೇಲ್ಗಡೆ ಎಲ್ಲ ಕವರ್ ಮಾಡಿದಂತಹ ಪನ್ನೀರನ್ನು ಫ್ರೈ ಮಾಡಬೇಕು. ಗೋಲ್ಸಂಗಿಲ್ಲ, ನಿಧಾನಕ್ಕೆ ಸಣ್ಣ ಉರಿನಲ್ಲೇ ಎಲ್ಲ ಬದಿಗಳಲ್ಲೂ, ಈಗ ಒಂದು ಬದಿ ಒಂದು ನಿಮಿಷ ಸಾಕು ಅನ್ಸಿದ್ರೆ ನೆಕ್ಸ್ಟು ಪನ್ನೀರನ್ನು ಟರ್ನ್ ಮಾಡ್ತಾ ಮಾಡ್ತಾ ಎಲ್ಲ ಬದಿಗಳನ್ನು ಒಂದು 4ರಿಂದ 5 ನಿಮಿಷ ಸಣ್ಣ ಉರಿನಲ್ಲಿ ಫ್ರೈ ಮಾಡಿ. ಚೆನ್ನಾಗಿ ಬೆಂದಿರುತ್ತೆ, ಒಳ್ಳೆ ರುಚಿಯನ್ನು ಕೊಡುತ್ತೆ. ಇದನ್ನು ಒಂದು ತಟ್ಟೆಗೆ ತೆಗೆದ್ಬಿಟ್ಟು ಸಾಸ್ ಬೇಕು ಅಂದರೆ ಸಾಸ್ ಜೊತೆಗೆ ಸವಿಲಿಕ್ಕೆ ಕೊಡಬಹುದು, ಬೇಡ ಅಂತಂದರೆ ಹಾಗೆ ಕೂಡ ತಿನ್ಬೋದು. ಮಕ್ಕಳು ಓಡಾಡ್ತಾ ಹಾಗೆ ವಡೆ ಥರ ಆಗಿರುತ್ತೆ ಅಂತ ತಿಂದು ಮುಗಿಸ್ತಾರೆ. ಬಹಳ ಅಂದರೆ ಬಹಳ ರುಚಿಕರವಾಗಿರುತ್ತೆ ಮತ್ತು ತುಂಬ ಬೇಗನೆ ಆಗುವಂತಹ ಖಾದ್ಯ ಇದು. ಮನೆಯಲ್ಲಿ ಮಾಡಿ ರುಚಿ ನೋಡಿ ಹೇಗಿತ್ತು ಅಂತ ನಮಗೆ air.bdvt@gmail.comಗೆ ಮೇಲ್ ಮಾಡಿ ತಿಳಿಸಿ. ಧನ್ಯವಾದಗಳು.
ದಾದದ ಧಾರವಾಡದ ಪೇಡ, ನೀನಿ ನೀ ನೀ ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.